ಕಾಂಗ್ರೆಸ್ ಪಾಳ್ಯದಲ್ಲಿ ಲೋಕಕದನಕ್ಕೆ ರಣತಂತ್ರವನ್ನ ಹೆಣೆಯಲಾಗ್ತಾ ಇದೆ. ಮತದಾರರನ್ನ ಸೆಳೆಯೋಕೆ ಪ್ರಣಾಳಿಕೆ ರಚನೆಯ ಬಗ್ಗೆ ಗಮನವನ್ನ ಕೊಡ್ಲಾಗ್ತಾ ಇದೆ. ಪ್ರಮುಖವಾಗಿ ಇಲ್ಲಿ ಎಲ್ಲರನ್ನ ಸೆಳೆಯುವಂಥದ್ದು ಪ್ರಣಾಳಿಕೆ. ಸೊ ಹಾಗಾಗಿ ಪ್ರಣಾಳಿಕೆ ರಚನೆಯ ಬಗ್ಗೆ ಹೆಚ್ಚಿನ ಒತ್ತನ್ನ ನೀಡಲಾಗ್ತಾ ಇದೆ. ಇವತ್ತು AICC ಪ್ರಣಾಳಿಕೆ ಸಮಿತಿ ಅಧ್ಯಕ್ಷರ ಜೊತೆಗೆ ಸಿಎಂ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಚುನಾವಣೆ ಪ್ರಣಾಳಿಕೆ ರಚನೆಯ ಪೂರ್ವಭಾವಿ ಮೀಟಿಂಗ್ ಇದು. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಸಿಎಂ ಹಾಗೂ ಪಿ ಚಿದಂಬರಂ ಸಭೆಯನ್ನ ನಡೆಸಲಿದ್ದಾರೆ. ಪ್ರಣಾಳಿಕೆ ಸಮಿತಿ ಅಧ್ಯಕ್ಷರಾಗಿದ್ದಾರೆ ಪಿ ಚಿದಂಬರಂ ಅವರು. ಜನ ಒಪ್ಪುವಂತ ಪ್ರಣಾಳಿಕೆ ತಯಾರಿ ಮಾಡೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಕರ್ನಾಟಕದ ಗ್ಯಾರಂಟಿಗಳ ಮಾದರಿಯಲ್ಲಿಯೇ ಕಾರ್ಯಕ್ರಮವನ್ನ ರೂಪಿಸಬೇಕು ಅನ್ನುವಂಥ ಪ್ಲಾನ್ ಇದೆ. ಚುನಾವಣೆಯಲ್ಲಿ ಕಾರ್ಯಕ್ರಮವನ್ನ ತರೋಕೆ AICC ಚಿಂತನೆಯನ್ನ ಮಾಡಿದೆ. ಹೀಗಾಗಿ ರಾಜ್ಯವಾರು ಮಾಹಿತಿ ಸಂಗ್ರಹಿಸಲಿದೆ ಕಮಿಟಿ. ನೋಡಿ, ದೇಶದ ಜನರ ವಿಶ್ವಾಸವನ್ನ ತೆಗೆದುಕೊಳ್ಬೇಕು. ಯಾವಾಗಲೂ ಪ್ರಣಾಳಿಕೆ ಅನ್ನುವಂಥದ್ದು ಹೆಚ್ಚು ಆಕರ್ಷಕವಾಗಿರ್ಬೇಕು. ಜನರಿಗೆ ಒಂದು ಭರವಸೆ ಬೇಕು. ಓ, ಇವ್ರು ಬಂದ್ರೆ ಇದನ್ನ ಮಾಡ್ತಾರಪ್ಪ, ಓ ಇವ್ರು ಬಂದ್ರೆ ಇದಾಗುತ್ತಂತಪ್ಪ ಅಂತ. ಈ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಕೈ ಹಿಡಿದಿದ್ದು ಪ್ರಣಾಳಿಕೆಗೆ ಮತ್ತು ಅದನ್ನ ಜಾರಿಗೆ ತಂದಿದ್ದು ಕೂಡ ಪ್ರಮುಖವಾಗಿ. ಬರೀ ಪ್ರಣಾಳಿಕೆ ಹೇಳಿಬಿಟ್ಬಿಟ್ರೆ ಆಗಲ್ಲ ಅಲ್ವಾ, ಅದನ್ನ ಜಾರಿಗೆ ಬೇರೆ ತರಬೇಕಲ್ವಾ. ಸೊ ಹಾಗಾಗಿ ನಮ್ಮ ಪ್ರಣಾಳಿಕೆಯ ಆಕರ್ಷಕವಾಗಿ ಇರಲಿ ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಏನಕ್ಕೆಲ್ಲ ನಾವು ಒತ್ತು ನೀಡಬಹುದು, ಯುವಕರು, ಮಹಿಳೆಯರು, ಉದ್ಯೋಗ, ಈ ಎಲ್ಲ ವಿಚಾರವನ್ನು ಗಮನದಲ್ಲಿ ಇಟ್ಕೊಂಡು ಕರ್ನಾಟಕ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಏನೆಲ್ಲ ಯೋಜನೆಗಳನ್ನು ನೀಡಲಾಗಿತ್ತು, ಫ್ರೀ ಯೋಜನೆಗಳು, ಇದೆಲ್ಲ ಜನರ ಮನಸ್ಸಿಗೆ ಕನೆಕ್ಟ್ ಆಗಿತ್ತು. ಜನರು ಕೂಡ ಕಾಂಗ್ರೆಸ್ ಕೈ ಹಿಡಿದಿದ್ರು. ಹಾಗಾಗಿ ಲೋಕಸಭಾ ಚುನಾವಣೆಗೂ ಕೂಡ ಯಾವ ರೀತಿಯಾದಂಥ ಪ್ರಣಾಳಿಕೆಯನ್ನ ತಯಾರಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನ ಕರೆಯಲಾಗಿದೆ. ಈ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಇಲ್ಲಿ ಕಮಿಟಿಯ ಸದಸ್ಯರುಗಳಾಗಿದ್ದಾರೆ. ಪಿ ಚಿದಂಬರಂ ಅವರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಒಂದು ಎಫೆಕ್ಟಿವ್ ಆದಂಥ ಪ್ರಣಾಳಿಕೆಯನ್ನ ಸಿದ್ಧತೆ ಮಾಡಬೇಕಾಗಿದೆ. ಬಿಜೆಪಿಗಿಂತ ಭಿನ್ನವಾಗಿರಬೇಕು, ಬಿಜೆಪಿಗಿಂತ ಆಕರ್ಷಕವಾಗಿರಬೇಕು, ಎಲ್ಲಕ್ಕಿಂತ ಹೆಚ್ಚಾಗಿ ನುಡಿದಂತೆ ನಡೆಯಬೇಕು, ಹೇಳಿದಂಥ ವಿಚಾರಗಳನ್ನ ಕೊನೆಗೆ ಮಾಡಿ ತೋರಿಸ್ಬೇಕು. ಆ ನಿಟ್ಟಿನಲ್ಲಿ ಏನೆಲ್ಲ ಸಾಧ್ಯ ಆಗತ್ತೆ, ಯಾವುದ್ರ ಬಗ್ಗೆ ನಾವು ಹೆಚ್ಚಿನ ಗಮನ ಹರಿಸಬೇಕಾಗತ್ತೆ, ಯಾವ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕಾಗತ್ತೆ, ಇದೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಪ್ರಣಾಳಿಕೆಯನ್ನ ತಯಾರು ಮಾಡಲಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಚುನಾವಣೆ ಅಂತ ಅಂದಿದ ತಕ್ಷಣ ಎಲ್ಲರಿಗೂ ನೆನಪಾಗೋದು ಅಥವಾ ಎಲ್ಲರ ಗಮನ ಸೆಳೆಯುವಂಥದ್ದು ಪ್ರಣಾಳಿಕೆ ಎಷ್ಟು ಆಕರ್ಷಕವಾಗಿರುತ್ತೆ ಅನ್ನೋದ್ರ ಮೇಲೆ ಎಲ್ಲವೂ ಕೂಡ ನಿಂತಿರುತ್ತೆ ಅಂತ. ಈಗ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಕರ್ನಾಟಕ ಕಾಂಗ್ರೆಸ್ ಗೆದ್ದಿರುವಂಥದ್ದು ಪ್ರಣಾಳಿಕೆ ವಿಚಾರ ಮತ್ತು ಯೋಜನೆಗಳ ವಿಚಾರದಲ್ಲೇ. ಸೊ ಹಾಗಾಗಿ ಲೋಕಸಭಾ ಚುನಾವಣೆಯಲ್ಲಿ ಏನ್ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ, ಇವತ್ತಿನ ಮೀಟಿಂಗ್ನಲ್ಲಿ ಯಾರೆಲ್ಲ ಭಾಗಿಯಾಗ್ತಾ ಇದ್ದಾರೆ, ಏನೆಲ್ಲ ಚರ್ಚೆಗಳಾಗತ್ತೆ?
ನೀತಿ, ಲೋಕಸಭಾ ಚುನಾವಣೆ ತಯಾರಿನ ಭಾಗವಾಗಿ ಇವತ್ತು ಪ್ರಣಾಳಿಕೆಯ ಸಮಿತಿ ತನ್ನ ಮೊದಲ ಸಭೆಯನ್ನ ಬೆಂಗಳೂರಲ್ಲೂ ಕೂಡ ನಡೆಸಲಿದೆ. ಸಮಿತಿ ಅಧ್ಯಕ್ಷರಾದಂತಹ AICCಯ ಚಿದಂಬರಂ ಅವರು ಬೆಂಗಳೂರಿಗೆ ಇವತ್ತು ಬರಲಿದ್ದಾರೆ. ಸಂಜೆ ಈ ಸಭೆ ನಡೆಯಲಿದೆ. ಮುಖ್ಯಮಂತ್ರಿಗಳು ಇದರಲ್ಲಿ ಆಹ್ವಾನಿತರಾಗಿ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಪ್ರಣಾಳಿಕೆಗಳ ಮೂಲಕ ಗೆಲುವನ್ನು ದಾಖಲಿಸಿ ಜನರನ್ನ ಸೆಳೆದಂತಹ ಕಾಂಗ್ರೆಸ್ ಈಗ ಲೋಕಸಭೆಯಲ್ಲೂ ಕೂಡ ಅಂತದ್ದೇ ಒಂದು ಪ್ರಯತ್ನವನ್ನು ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಚುನಾವಣೆಯ ಕಾರ್ಯತಂತ್ರಗಳ ಜೊತೆಗೆ ಜನರನ್ನ ಓಲೈಸುವ ನಿಟ್ಟಿನಲ್ಲಿ ಬಿಜೆಪಿಯನ್ನು ಮೀರಿ ಮುನ್ನಡೆಯನ್ನು ಸಾಧಿಸುವಂತಹ ಲೆಕ್ಕಾಚಾರಕ್ಕೆ ಯಾವ ರೀತಿ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯಾಗಲಿದೆ. ಇಂತಹ ಕಾರ್ಯಕ್ರಮಗಳನ್ನು ಘೋಷಣೆ ಮಾಡಿದ್ರೆ ಜನ ನಮ್ಮ ಕೈ ಹಿಡಿಬಹುದು ಅನ್ನುವಂತಹ ಪ್ರಶ್ನೆ ಕೂಡ ಅವರಲ್ಲಿರೋದ್ರಿಂದಾಗಿ ಅದಕ್ಕೆ ಅನುಗುಣವಾಗಿ ಪ್ರಣಾಳಿಕೆಯನ್ನು ಘೋಷಣೆ ಮಾಡಬೇಕಾಗಿದೆ. ಸೊ ಆ ಹಿನ್ನೆಲೆಯಲ್ಲಿ ಮೊದಲ ಸಭೆಗೆ ಅಗತ್ಯವಾಗಿರುವಂತಹ ವಿಚಾರಗಳು ಮತ್ತು ರಾಜ್ಯದ ಪರಿಸ್ಥಿತಿಗಳನ್ನು ಗಮನದಲ್ಲಿಟ್ಟುಕೊಂಡು ಪ್ರಣಾಳಿಕೆಯನ್ನು ರಚನೆ ಮಾಡಬೇಕಾಗುತ್ತೆ. ಹಾಗೆ ಉಳಿದಂತೆ ರಾಷ್ಟ್ರವ್ಯಾಪ್ತಿಯು ಕೂಡ ಪಕ್ಷವನ್ನು ಬಲಪಡಿಸುವಂತ ನಿಟ್ಟಲ್ಲಿ ಆಗಬೇಕಾಗಿರುವುದರಿಂದಾಗಿ ಪ್ರಣಾಳಿಕೆಯಲ್ಲಿರುವಂತಹ ವಿಚಾರಗಳು ಏನು, ಯಾವ್ಯಾವ ವಿಚಾರಗಳನ್ನು ತೆಗೆದುಕೊಳ್ಬೇಕು ಅನ್ನುವಂತ ಬಗ್ಗೆ ಸಲಹೆ ಸೂಚನೆಗಳನ್ನ ಕೂಡ ನೀಡಲಾಗುತ್ತೆ. ಸೊ ಹೀಗೆ ಒಟ್ಟಾರೆ ರಾಜ್ಯವನ್ನು ಒಳಗೊಂಡಂತೆ ಎಲ್ಲ ವಿಚಾರಗಳಿಗೂ ಸಂಬಂಧಪಟ್ಟ ಹಾಗೆ ಪ್ರಣಾಳಿಕೆಯನ್ನು ಸಿದ್ಧಪಡಿಸುವ ಜವಾಬ್ದಾರಿ ಪಕ್ಷದ ವರಿಷ್ಠರ ಮೇಲಿರೋದ್ರಿಂದಾಗಿ ಅವರೆಲ್ಲರೂ ಕಲೆತು ಪ್ರಣಾಳಿಕೆ ರಚಿಸಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಮೊದಲ ಸಭೆಯನ್ನ ಬೆಂಗಳೂರಿನಲ್ಲಿ ಸಂಜೆ ವೇಳೆಗೆ ಮಾಡಲಾಗುತ್ತೆ. ನೀತಿ.
ಓಕೆ, thank you Rakesh ತಮ್ಮ ಡೀಟೇಲ್ಸ್ಗಾಗಿ.